ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ 11ನೆಯ ಮಂತ್ರ. ಸೂರ್ಯನು ಎಲ್ಲ ಜನರಿಗೂ ಕಣ್ಣಾದರೂ ಕೂಡ ಆ ದೋಷಗಳಿಂದ, ಕಣ್ಣಿನ ಮತ್ತು ಹೊರಗಿನ ದೋಷಗಳಿಂದ ಹೇಗೆ ಅವನು ಬೇರೆಯಾಗಿಯೇ ಇರ್ತಾನೋ ಅದೇ ರೀತಿಯಲ್ಲಿ ಎಲ್ಲ ಜೀವಿಗಳ ಅಂತರಾತ್ಮನಾಗಿರತಕ್ಕಂಥ ಆತ್ಮನು ಅವರ ಸುಖ ದುಃಖಗಳಿಂದ ಹೊರಚಾಗಿರ್ತಾನೆ ಅಂತ ಹೇಳಿದ್ದಾಯಿತು. ಆ ಮಂತ್ರದ ತಾತ್ಪರ್ಯವನ್ನು ನೋಡೋಣ. ಸೂರ್ಯೋ ಯಥಾಚಕ್ಷುಷ ಆಲೋಕೇನೋಪಕಾರಂ ಕುರ್ವನ್ ಮೂತ್ರಪುರೀಷಾದ್ಯಶುಚಿ ಪ್ರಕಾಶನೇನ ತದ್ದರ್ಶಿನಃ ಸರ್ವಲೋಕಸ್ಯ ಚಕ್ಷುರಪಿ ಸನ್ನ ಲಿಪ್ಯತೆ ಚಾಕ್ಷುಷೈಃ ಅಶುಚ್ಯಾದಿ ದರ್ಶನ ನಿಮಿತ್ತೈಃ ಆಧ್ಯಾತ್ಮಿಕೈಃ ಪಾಪದೋಷೈಃ ಬಾಹ್ಯೈಶ್ಚಾಶುಚ್ಯಾದಿ ಸಂಸರ್ಗದೋಷೈಃ ಏಕಃ ಸನ್ ತಥಾ ಸರ್ವಭೂತಾಂತರಾತ್ಮ ನ ಲಿಪ್ಯತೆ ಲೋಕದುಃಖೇನ ಬಾಹ್ಯ. ಸೂರ್ಯನು ಹೇಗೆ ಬೆಳಕಿನಿಂದ ಕಣ್ಣಿಗೆ ಸಹಾಯ ಮಾಡ್ತಾ ಇರ್ತಾನೋ, ಮೂತ್ರ ಮಲ ಮುಂತಾದಂತಹ ಅಶುಚಿಯಾದಂತಹ ಪದಾರ್ಥಗಳ ಮೇಲೆ ಆತ ಬೆಳಕನ್ನು ಬೀರ್ತಾನೋ, ಅದನ್ನು ನೋಡ್ತಾ ಇರತಕ್ಕಂತಹ ಜನರಿಗೆಲ್ಲ ಕಣ್ಣಾಗಿದ್ದರೂ ಕೂಡ ಆ ಅಶುಚಿಯಾದಂತಹ ಪದಾರ್ಥವನ್ನು ನೋಡಿದ್ದರಿಂದ ಉಂಟಾಗಬಹುದಾದಂತಹ ಒಳಗಿನ ದೋಷಗಳಿಂದಲೂ ಕೂಡ ಕಣ್ಣಿಗೆ ಉಂಟಾಗತಕ್ಕಂತಹ ಒಳಗಿನ ದೋಷಗಳಿಂದಲೂ ಕೂಡ ಹಾಗೂ ಹೊರಗಿನ ಅಶುಚಿ ಪದಾರ್ಥಗಳ ಸಂಬಂಧದಿಂದ ಉಂಟಾಗತಕ್ಕಂತಹ ದೋಷಗಳಿಂದಲೂ ಕೂಡ ಲಿಪ್ತನಾಗಿ ಆತ ಇರ್ತಾನೆ, ಅಂದರೆ ಹೊರಚಾಗಿರ್ತಾನೆ. ಅದರಂತೆ ಎಲ್ಲ ಪ್ರಾಣಿಗಳ ಅಂತರಾತ್ಮನಾದಂತಹ ಆತ್ಮನು ಒಬ್ಬನೇ ಆದರೂ ಕೂಡ ಜನರ ದುಃಖದಿಂದ ಆತ ಹೊರಚಾಗಿರ್ತಾನೆ. ಆ ಜನರ ದುಃಖಕ್ಕೆ ಆತ ಒಳಪಡೋದಿಲ್ಲ ಅಂತ ಅರ್ಥ. ಅಂದರೆ ಸೂರ್ಯನು ತನ್ನ ಬೆಳಕಿನಿಂದ ನಮ್ಮ ಕಣ್ಣಿಗೆ ಸಹಾಯ ಮಾಡ್ತಾ ಇದ್ದಾನೆ. ನಮ್ಮ ಕಣ್ಣುಗಳು ಎಲ್ಲ ವಸ್ತುಗಳನ್ನು ನೋಡಲಿಕ್ಕೆ ಆತ ಸಹಾಯ ಮಾಡ್ತಾನೆ. ಹಾಗೆಯೇ ಮೂತ್ರ ಮಲ ಮುಂತಾದಂತಹ ವಸ್ತುಗಳನ್ನು ನೋಡಿದಾಗ ನಮಗೆ ಏನು ಒಳಗಿನ ದೋಷಗಳು ಉಂಟಾಗತ್ತೋ, ಅಂದರೆ ಅಸಹ್ಯ ಹೇಳತಕ್ಕಂಥದ್ದು ನಮಗೆ ಉಂಟಾಗತ್ತೆ. ಅಂತಹ ದೋಷಗಳು ನಮಗೆ ಅನುಭವಕ್ಕೆ ಬಂದರೂ ಕೂಡ ಸೂರ್ಯನಿಗೆ ಆ ದೋಷಗಳು ಉಂಟಾಗೋದಿಲ್ಲ. ಹಾಗೆಯೇ ಎಲ್ಲ ಪ್ರಾಣಿಗಳಲ್ಲೂ ಕೂಡ ವ್ಯಾಪಕವಾಗಿ ಇರತಕ್ಕಂತಹ ಆತ್ಮನು ನಮ್ಮಲ್ಲಿ ಏನೇ ದೋಷ ಬಂದರೂ, ದೋಷಗಳು ಕಂಡು ಬಂದರೂ ಕೂಡ ಅಂತಹ ದೋಷಕ್ಕೆ, ನಮಗೆ ಉಂಟಾಗತಕ್ಕಂತಹ ದುಃಖಗಳಿಗೆ, ಸುಖಗಳಿಗೆ ಆ ಆತ್ಮಸ್ವರೂಪ ಹೇಳತಕ್ಕಂಥದ್ದು ಅಂಟ್ಕೊಳ್ಳೋದಿಲ್ಲ ಅಂತ ಅರ್ಥ. ನಮಸ್ಕಾರ.